ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಅಳತೆ ಬ್ಲೌಸು. ಯಾವ ರೀತಿ ಅಳತೆ ತಗೊಳ್ಕೊಳ್ಳೋದು ಅಳತೆ ಬ್ಲೌಸ್ ಕೊಟ್ಟಾಗ ಅಂತ ನೋಡ್ಕೊಳ್ಳೋಣ. ಫಸ್ಟು ನಾವು ಬ್ಲೌಸ್ ಲೆಂತನ್ನು ನೋಡ್ಕೊಬೇಕಾಗತ್ತೆ. ಬ್ಲೌಸ್ ಲೆಂತ್ ಎಲ್ಲಿಂದ ತೊಗೊಬೇಕು ಅಂದರೆ ಈ ಎಡ್ಜು ಸ್ಟೋ ಶೋಲ್ಡರಲ್ಲಿ ಏನು ಸ್ಟಿಚಿಂಗ್ ಹಾಕಿರ್ತಾರೆ, ಇಲ್ಲಿಂದ ಏನು ಬೆನ್ನಿಂದು ಎಡ್ಜ್ವರೆಗೂ ಸ್ಟಿಚ್ ಇರುತ್ತೆ ಬೆ ಸೊಂಟದ್ದು, ಅಲ್ಲಿವರೆಗೂ ನಾನು ತೊಗೊಬೇಕಾಗತ್ತೆ. ಇಲ್ಲಿಂದ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ಫಸ್ಟು ಹಿಂಗೆ ನೋಡ್ಕೊಳ್ಳಿ. ಇಲ್ಲಿ ಬಂದು ಹದಿನಾಲ್ಕೂವರೆ ಐತೆ. ಹದಿನಾಲ್ಕೂವರೆ ಇರೋದನ್ನು ನೋಡ್ಕೊಬೇಕು. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ, ತೋಳಿನ ಉದ್ದ ಇಷ್ಟೇ ಸಾಕು ಅಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲಿ ಬಂದು ಒಂಬತ್ತು ಇಂಚು, ತೋಳಿನ ಉದ್ದ ಬಂದು ಒಂಬತ್ತು ಇಂಚಿದೆ. ಚೆಸ್ಟ್ ಬಂದು ಎಷ್ಟು ಅಂತ ನೋಡ್ಕೊಬೇಕು. ಫಸ್ಟು ಏನು ಈ ಏನು ಕಂಕ್ಲು ಕೆಳಗಡೆ ಇರೋಂತಹ ಸ್ಟಿಚ್ಚಿಂದ ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿ ಎಷ್ಟಿದೆ ಅಂದ್ಬಿಟ್ಟು. ಇದು ಬಂದು ಹತ್ತಿದೆ, ಅಂದರೆ ಇದು ಫಾರ್ಟಿ ಇದೆ ಸುತ್ತಳತೆದು. ಅದರ ಫಾರ್ಟಿನಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದಾಗ ಹತ್ತು ಬರುತ್ತೆ. ಇದನ್ನು ಒಂದು ಲೇಯರ್ ಏನು ತೆಗೆದುಕೊಂಡಿರ್ತೀವಿ ಅದಕ್ಕೆ ನಾಲ್ಕು ಭಾಗ ಸೇರಿಸಿದ್ರೆ ಫಾರ್ಟಿ ಆಗುತ್ತೆ. ಇದು ಬಂದು ಫಾರ್ಟಿ ಇದೆ ಸುತ್ತಳತೆದು. ಚೆಸ್ಟ್ ಬಂದು ಫಾರ್ಟಿ ಇದೆ ಸುತ್ತಳತೆ. ತೋಳು ಉದ್ದ ಬಂದು ರೆಡಿ ಒಂಬತ್ತು ಇಂಚು. ನೆಕ್ ಡೀಪ್ ಬಂದು ಫ್ರಂಟ್ ಡೀಪ್ ಬಂದು ಹಿಂಗೆ ಇಟ್ಕೊಂಡು ನೋಡಿ ಫಸ್ಟು ಏನು ಸ್ಟಿಚ್ ಇರುತ್ತೆ ಇಲ್ಲಿಂದ ಬಂದು. ನಿಮ್ಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದರೆ ಒಂದು ಸ್ಕೇಲ್ ತೆಗೆದುಕೊಂಡು ಕರೆಕ್ಟಾಗಿ ಹಿಂಗೆ ಎಲ್ಲಿ ಸ್ಟಿಚ್ ಇರುತ್ತೋ, ಇದು ಬಂದು ಬ್ಲೌಸ್ ಪೀಸ್ ನಾನು ಕಟ್ ಮಾಡಬೇಕಾಗಿರೋದು. ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ಹಿಂಗೆ ಇಟ್ಕೊಂಡು ಬ್ಲೌಸ್ ಹೆಂಗಿರುತ್ತೋ ಹಂಗೆ ನೀಟಾಗಿ ಇಟ್ಕೊಂಡು ಒಂದು ಸ್ಕೇಲನ್ನು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಎಲ್ಲಿಗೆ ಸ್ಟಿಚ್ ಇರುತ್ತೋ ಅಲ್ಲಿಗೆ ಒಂದು ನೇರಕ್ಕೆ ಒಂದು ಸ್ಕೇಲನ್ನು ಇಟ್ಕೊಳ್ಳಿ. ಆವಾಗ ನಿಮಗೆ ಈಸಿ ಆಗುತ್ತೆ ಎಷ್ಟಿದೆ ಇದು ನೆಕ್ ಡೀಪ್ ಅಂತ ಅಂತ. ಸಾರಿ, ಕರೆಕ್ಟಾಗಿ ಇಟ್ಕೊಂಡಿಲ್ಲ ನಾನು. ಸಿಕ್ಸ್ ಆ್ಯಂಡ್ ಹಾಫ್ ಐತೆ ಫ್ರೆಂಡ್ಸ್. ನಾನು ಇಲ್ಲಿ ಹಾಫ್ ಇಂಚ್ ಮೇಲಕ್ಕೆ ಎತ್ತಿಲ್ಲ ನಾನು ಸ್ಕೇಲನ್ನು. ನೋಡಿ, ಸಿಕ್ಸ್ ಆ್ಯಂಡ್ ಹಾಫ್ ಐತೆ. ಫ್ರಂಟ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಐತೆ. ಬ್ಯಾಕಲ್ಲಿ ಎಷ್ಟೈತೆ ಅಂತ ನೋಡ್ಕೊಳ್ಳೋಣ. ಬ್ಯಾಕಲ್ಲೂ ಸೇಮ್, ಕೆಲವೊಂದ್ಸಲ ಗೊತ್ತಾಗಲ್ಲ ನಮಗೆ. ಹಂಗಾಗಿ ಎಲ್ಲಿಗೆ ಕರೆಕ್ಟಾಗಿರುತ್ತೋ ನೀವು ನೀಟಾಗಿ ಹಿಂಗೆ ಇಟ್ಕೊಬೇಕು. ಇಟ್ಕೊಂಡು ಇಲ್ಲೂ ಕೂಡ ನೀಟಾಗಿ ಸ್ಕೇಲ್ ಇಟ್ಕೊಳ್ಳಿ. ಎಲ್ಲಿಗೆ ಐತೆ ಡೀಪ್ ಅಂತ ನೋಡಿಕೊಂಡು ಇಲ್ಲಿ ನೋಡ್ಕೊಳ್ಳಿ. ಡೀಪ್ ಬಂದು ಇಲ್ಲಿ ಸ್ಟಿಚ್ ಇರೋದು ಒಂಬತ್ತೂವರೆ ಇದೆ ಫ್ರೆಂಡ್ಸ್. ಒಂಬತ್ತೂವರೆ, ಒಂಬತ್ತು ಮುಕ್ಕಾಲಿದೆ. ನಾನು ಒಂಬತ್ತುವರೆಗೆ ಇಡ್ತೀನಿ. ಇಷ್ಟೇನೇ ಬ್ಲೌಸ್ ಅಳತೆ ತೆಗೆದುಕೊಳ್ಳೋದು. ಈಗ ಲೈನಿಂಗನ್ನು ಕಟ್ ಮಾಡೋಣ. ಫಸ್ಟು ತೋಳಿನ ಉದ್ದ ಒಂಬತ್ತು ಇಂಚ್ ಇರೋದ್ರಿಂದ ನೋಡಿ ಈ ರೀತಿ ಏನು ನಾವು ಲೈನಿಂಗನ್ನು ಕಟ್ಟಿಂಗ್ ಮಾಡಿಸ್ಕೊಂಬರ್ತೀವಿ. ಈ ರೀತಿ ಓಪನ್ ಮಾಡಿಕೊಂಡ್ರೆ ನಾವು ಉದ್ದ ತೋಳು ತುಂ ಅಂದರೆ ಸ್ಲೀವ್ ಶಾರ್ಟ್ ಇರೋದಾದರೆ ಈ ಕಡೆ ಸೈಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ ತೋಳಿಗೆ. ಆದರೆ ಉದ್ದ ತೋಳು ಅಂದರೆ ನೈನು, ಟೆನ್ನು, ಏಯ್ಟು, ಹನ್ನೆರಡು ಆ ಥರ, ಹತ್ತು, ಹನ್ನೊಂದು, ಹನ್ನೆರಡು ಆ ಥರ ಇದ್ದಾಗ ಈ ಈ ಕಡೆ ಸೈಡಲ್ಲಿ ಅಂದರೆ ನಾವು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ ಈ ಸೈಡಲ್ಲಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈಗ ನಾನು ಇಲ್ಲೇ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದು ಫಾರ್ಟಿ ಇದೆ ಸುತ್ತಳತೆ ಆಗಿರೋದ್ರಿಂದ ಶಾರ್ಟೇಜ್ ಬರುತ್ತೆ ಅಂತ ನೋಡಿ ಈ ಕಡೆ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ಎಡ್ಜಲ್ಲಿ ಒಂದು ಲೈನ್ ಎಳ್ಕೊಳ್ಳಿ. ಯಾಕಂದರೆ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ ನಾವು, ಕರೆಕ್ಟಾಗಿ ಇರಲ್ಲ ಅದು. ಕತ್ರಿ ನೀಟಾಗಿ ಇದನ್ನು ಕಟ್ ಮಾಡಿಕೊಂಡು ಆಮೇಲೆ ನೀವು ಅಳತೆಯನ್ನು ತೆಗೆದುಕೊಳ್ಳಿ. ತೋಳಿನ ಉದ್ದ ನಮ್ಮ ಬ್ಲೌಸ್ ರೆಡಿ ಬಂದು ಒಂಬತ್ತು ಇಂಚ್ ಇರೋದ್ರಿಂದ ನಾವು ಒಂದು ಇಂಚ್ ಆ್ಯಡ್ ಮಾಡಬೇಕು, ಅಂದರೆ ಸೇರಿಸ್ಕೊಬೇಕು. ಹತ್ತು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಂಬತ್ತು ಇಂಚಿದೆ. ಹತ್ತು ಇಂಚ್ಗೆ ನಾನು ನೋಡಿ ಹತ್ತು ಇಂಚ್ಗೆ ನಾನು ಅಳತೆಯನ್ನು ತೆಗೆದುಕೊತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ನೀಟಾಗಿ ಈ ರೀತಿ ಒಂದು ಲೈನ್ ಎಳ್ಕೊಳ್ಳಿ. ಇಷ್ಟಕ್ಕೆಲ್ಲ ನಾವು ಡೌನಿಂಗನ್ನು ನಾನು ಬಂದು ಮೂರು ಕಾಲ್ವರೆಗೂ ತೆಗೆದುಕೊತಾ ಇದ್ದೀನಿ. ಒಂಬತ್ತು ಇಂಚ್ ಇರೋದ್ರಿಂದ ಮೂರು ಕಾಲು ಡೌನಿಂಗನ್ನು ತೆಗೆದುಕೊಳ್ಳಿ. ಈಗ ಆರ್ಮೋಲ್ ಎಷ್ಟಿದೆ ಫಸ್ಟ್ ಒಂದ್ಸಲ ಚೆಕ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬ್ಲೌ ನೀವು ನಿಮಗೆ ಗೊತ್ತಾಗಲಿಲ್ಲ ಯಾವ ರೀತಿ ಇದು ಮಾಡಬೇಕು, ಅವ್ರೇನು ಮಾಡಿ ನೀಟಾಗಿ ತೋಳಿಟ್ಕೊಂಬಿಡಿ. ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಟ್ಟು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇದು ಬಂದು ಸ್ಟಿಚಿಂಗಿಗೆ ಹೋಗುತ್ತೆ ನಮಗೆ. ಇಲ್ಲಿ ಇಟ್ಕೊಂಡಾಗ ನೋಡಿ ಇಲ್ಲೂ ಕೂಡ ನಮ್ಮದು ಸ್ಟಿಚಿಂಗ್ ಪಾಯಿಂಟ್ ಇಲ್ಲೈತೆ. ನಮ್ಮದು ಕಟಿಂಗ್ ಇಲ್ಲಿ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಎಲ್ಲಿಗೆ ಕರೆಕ್ಟಾಗಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಗಿದೆ ಇವ್ರದ್ದು ಕಟಿಂಗ್ ಬಂದು ಇಷ್ಟಕ್ಕಿದೆ, ಮತ್ತು ಇವ್ರದ್ದು ಸ್ಟಿಚಿಂಗ್ ಬಂದು ಹಿಂಗೆ ಬರುತ್ತೆ. ಇದು ಕೂಡ ಆ್ಯಡ್ ಮಾಡಬೇಕು. ನಾನು ಮೂರು ಕಾಲು ತೆಗೆದುಕೊಂಡಿದ್ದೆ, ಮೂರು ಅವ್ರು ಮೂರುವರೆ ಇಟ್ಕೊಂಡಿದ್ದಾರೆ, ನಾನು ಮೂರು ಕಾಲೇ ಇಟ್ಕೊತೀನಿ. ನೋಡಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ನಮ್ಮದು ಎಲ್ಲೂ ಕೂಡ ಒಂದು ಚೂರು ಕಂಕ್ಲಲ್ಲಿ ಟೈಟ್ ಆಗೋದು, ಲೂಸ್ ಆಗೋದು ಆ ಥರ ಏನೂ ಆಗಲ್ಲ. ಯಾಕಂದರೆ ನಾವು ಅಳತೆ ಬ್ಲೌಸನ್ನೇ ಇಟ್ಕೊಂಡು ಮಾಡಿರೋದ್ರಿಂದ ತೋಳಲ್ಲಿ ಹೆಚ್ಚು ಕಡಿಮೆ ಎಲ್ಲ ಆಗಲ್ಲ.
ಇದಕ್ಕೆ ನಾವು ಬಟ್ಟೆಯನ್ನು ಆ್ಯಡ್ ಮಾಡಬೇಕಾಗತ್ತೆ, ಅಂದರೆ ಸ್ಟಿಚಿಂಗ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಇಲ್ಲಿ ಏನು ಬೇಕೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಮಿಕ್ಕಿರೋಂತಹ ಬಟ್ಟೆಯನ್ನು ಓಪನ್ ಮಾಡೋಣ. ಈ ರೀತಿ ಓಪನ್ ಮಾಡಿಕೊಂಡು ಚೆಸ್ಟ್ ಬಂದು ಇದು ಫಾರ್ಟಿ ಇರೋದ್ರಿಂದ ನಾವಿಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು. ಎಷ್ಟು ಬ್ಯಾಕ್ ಪಾರ್ಟಲ್ಲಿ ಬ್ಲೌಸ್ ಲೆಂತ್ ಇರೋ ಬ್ಲೌಸ್ ಲೆಂತ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಅಂದರೆ ಬ್ಲೌಸಿನ ಉದ್ದ ಬಂದು ಹದಿನಾಲ್ಕೂವರೆ ಐತೆ, ನಾವು ಹದಿನೈದುವರೆ ಇಟ್ಕೊಳ್ಳೋಣ. ಟೋಟಲ್ ಆಗಿ ಹದಿನೈದುವರೆಗೆ ನಾನೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮಾರ್ಜಿನ್ಗೆ ಏನ್ಬಿಟ್ಟು ಕೆಳಗಡೆ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚು ಹೋಗುತ್ತೆ. ಚೆಸ್ಟ್ ಬಂದು ಎಷ್ಟಿರುತ್ತೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು. ನಾನು ಹತ್ತು ಇಂಚ್ ಇರೋದ್ರಿಂದ ಒಂಬತ್ತುವರೆಗೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಫ್ರಂಟಲ್ಲೆಲ್ಲ ಗ್ಯಾಪ್ ಬಂದ್ಬಿಡುತ್ತೆ ತುಂಬ. ಬ್ಯಾಕಲ್ಲಿ ನಾವು ಸೇಮ್ ತೊಗೊಂಬಿಟ್ಟು ಫ್ರಂಟಲ್ಲೂ ಸೇಮ್ ತೊಗೊಂಡ್ರೆ ಫ್ರಂಟಲ್ಲೆಲ್ಲ ಡಾಟ್ ಹಿಡಿದಾಗ ಕಡಿಮೆ ಆಗಿಬಿಡುತ್ತೆ. ಹಂಗಾಗಿ ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳ್ಳಿ, ಅದನ್ನೇ ಫ್ರಂಟ್ಗೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗಬಾರ್ದು, ಇವರು ಡೋರಿ ಎಲ್ಲ ಇಟ್ಕೊಳಲ್ಲ, ಹಂಗೆ ಡ್ರಾಪ್ ಆಗಬಾರ್ದು ಅಂದರೆ ಇಲ್ಲಿ ನಾನು ಒಂದೂವರೆ ಇಟ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ ಬಂದು ಒಂದೂವರೆ ಇಟ್ಕೊತಾ ಇದ್ದೀನಿ. ಶೋಲ್ಡರ್ ಬಂದು ಮೂರು ಕಾಲು ಇಟ್ಕೊತೀನಿ. ಇವರು ಒಂದು ಸ್ವಲ್ಪ ಶೋಲ್ಡರ್ ಸ್ವಲ್ಪ ದೊಡ್ಡದಾಗಿ ಇಟ್ಕೊತಾರೆ, ನೋಡ್ತಾ ಇರ್ಬೋದು ಶೋಲ್ಡರ್ ದೊಡ್ಡದಿದೆ, ಹಂಗಾಗಿ ಮೂರುವರೆವರೆಗೂ ಕೂಡ ನಾನು ಇಟ್ಕೊತೀನಿ. ಇಷ್ಟು ಅಳತೆಗೆಲ್ಲ ನಾವು ಸಿಕ್ಸ್ ಇಂಚಸ್ವರೆಗೂ ನಾವು ಇದನ್ನು ತೊಗೊಬೇಕು, ಏನು ಶೋಲ್ಡರು ಮತ್ತು ನೆಕ್ ತೊಗೊಬೇಕು. ಅದಕ್ಕೆ ಇನ್ನೊಂದು ಮಾರ್ಕ್ ಹಾಕ್ತಾ ಇದ್ದೀನಿ ನಾನು. ಈ ಲೈನ್ ಏನಿದೆ ಅದನ್ನು ಕರೆಕ್ಟಾಗಿ ಹಿಂಗೆ ಎಳೆದು ನಾವು ಇವ್ರಿಗೆ ಆರ್ಮೋಲ್ ಬಂದು ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊತೀನಿ. ಮತ್ತು ಈ ಲೈನ್ ಏನಿದೆ ಇಷ್ಟಕ್ಕೆ ಮಾಡ್ಕೊಂಡ್ರೆ ನಮಗೆ ಈ ಪಾರ್ಟು ತುಂಬ ಚಿಕ್ಕದಾಗುತ್ತೆ. ಇಲ್ಲಿ ಈ ಅಳತೆಗೆ ನಾವೇನು ಮಾಡಬೇಕಾಗುತ್ತೆ, ಒಂದು ಲೈನ್ ಎಳ್ಕೊಳ್ಳಿ. ಮತ್ತೆ ಕರೆಕ್ಟಾಗಿ ನಾವು ಎಷ್ಟು ತೊಗೊಬೇಕು ನೆಕ್ಕು ಶೋಲ್ಡರ್ ಅಷ್ಟೇ ತೊಗೊಬೇಕು. ಇಲ್ಲಿ ನೆಕ್ಕನ್ನು ನಾನು ತುಂಬ ಕಡಿಮೆ ತೆಗೆದುಕೊಂಡಿರೋದ್ರಿಂದ ಏನಿದೆಯೋ ಇಲ್ಲಿಗೆ ನಾನು ಒಂದು ಇಲ್ಲಿ ಕಡಿಮೆ ಮಾಡಿದೆ. ಇಲ್ಲಿ ಯಾವುದೇ ಕಡಿಮೆ ಮಾಡೋಂಗಿದ್ರೆ ಇಲ್ಲಿ ಕಡಿಮೆ ಮಾಡಿಕೊಂಡ್ರೆ ಇಲ್ಲಿ ನಾರ್ಮಲ್ಲಾಗಿ ಎಷ್ಟು ತೊಗೊತೀವೋ ಅಷ್ಟೇ ತೊಗೊಬೇಕು. ಇಲ್ಲೆಲ್ಲ ಕಡಿಮೆ ಮಾಡಬಾರ್ದು ನಾವು. ಇಲ್ಲೂ ಕಡಿಮೆ ಮಾಡಿಬಿಟ್ರೆ ನಾವು ಇಲ್ಲೂ ಬ್ರಾಡ್ ಇಟ್ಕೊತೀವಿ, ಅವಾಗೇನಾಗುತ್ತೆ ಸ್ಟಿಚಿಂಗ್ ಇಲ್ಲಿಗೆ ಹೋಗುತ್ತೆ, ಇದ್ರ ಸ್ಟಿಚಿಂಗ್ ಬಂದು ಇಷ್ಟೇ ಸಿಗೋದು ನಮಗೆ. ಹಂಗಾಗಿ ಏನು ಮಾಡಬೇಕು, ನಾವು ಇದನ್ನು ಆರ್ಮೋಲನ್ನು ಹೆಚ್ಚಿಸ್ಕೊಬೇಕು. ನೀವು ಶೋಲ್ಡರ್ ಇನ್ನೂ ತಗ್ ಕಡಿಮೆ ತೆಗೆದುಕೊಳ್ಳಿ, ತೊಂದರೆ ಇಲ್ಲ, ಮೂರು ಇಂಚ್ ಇಟ್ಕೊಳ್ಳಿ. ಅವಾಗ ಏನು ಮಾಡಬೇಕು, ಹಿಂಗೆ ನೀವು ಹಾಕ್ಕೊಬೇಕು. ಇಲ್ಲಿ ಇಲ್ಲಿ ಕಡಿಮೆ ಮಾಡ್ಕೊಬೋದು ಹೊರತು ಇಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೊಬಾರ್ದು ನಾವು. ಮತ್ತು ಇಲ್ಲಿಂದ ನಾನು ಒಂದು ಇಂಚ್ಗೆ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಇಂಚ್ಗೆ ಅಂದರೆ ತುಂಬ ಮೇಲ್ಕ್ ಹೋಗುತ್ತೆ. ಒಂದು ಇಂಚ್ಗೆ ನಾನು ಏನು ಮಾಡ್ತೀನಿ, ಮಾರ್ಕನ್ನು ಹಾಕ್ಕೊತೀನಿ. ನೀವು ನಾರ್ಮಲಾಗಿ ಈ ಏನು ಲೈನ್ ಬಂದಿದೆ ನಾವು ಈಗ ಹಾಕ್ಕೊಂಡ್ವಲ್ಲ, ಆ ಲೈನಿಂದ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಆವಾಗ ಆರ್ಮೋಲ್ ನೀಟಾಗಿ ಯಾವುದೇ ಕುಪ್ಪೆ ಇಲ್ದಂಗೆ ನೀಟಾಗಿ ಬರುತ್ತೆ. ಮತ್ತು ಇಲ್ಲಿ ಹಾಫ್ ಇಂಚ್ ಕಡಿಮೆ ತೆಗೆದುಕೊಳೋದ್ರಿಂದ ನಾವು ಇದು ಶೋಲ್ಡರ್ ಡ್ರಾಪ್ ಇದು ಕೂಡ ಆಗಲ್ಲ. ಕೆಲವೊಂದ್ಸಲ ಹೇಳ್ತಾರೆ ಇದು ಬಂದು ಒಂಬತ್ತುವರೆ ಐತೆ ಡೀಪು, ಇಲ್ಲಿಂದ ಒಂಬತ್ತುವರೆಗೆ ನಾನು ಇಡ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದೂವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ಮೂರು ಇಂಚನ್ನು ತೆಗೆದುಕೊತೀನಿ, ಯಾಕಂದರೆ ಬ್ರಾಡ್ ಕೊಡಬೇಕು, ಅದಕ್ಕೋಸ್ಕರ ಮೂರು ಇಂಚ್ಗೆ ನಾವು ಇಲ್ಲೂ ಒಂದೂವರೆ ತೊಗೊಂಬಿಟ್ಟು ಇಲ್ಲೂ ಒಂದೂವರೆ ತೊಗೊಂಬಿಟ್ರೆ ಅದು ಚೆನ್ನಾಗಿ ಬರಲ್ಲ. ಇದನ್ನು ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಕೊಟ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಕೊಟ್ಕೊಳ್ಳಿ. ಈ ಥರ ಕೊಟ್ಕೊಳ್ಳಿ. ಕೊಟ್ಕೊಂಡ ಮೇಲೆ ನಾವೇನು ಮಾಡಬೇಕು, ಇಲ್ಲಿಂದ ಅಳತೆ ಮಾಡಿದ್ರೆ ಕರೆಕ್ಟಾಗಿ ನಮ್ಮದು ಚೆಸ್ಟ್ ಎಷ್ಟಿದೆಯೋ ಅಷ್ಟು ಬಂದರೆ ಡ್ರಾಪ್ ಆಗಲ್ಲ ಅಂತ ಅರ್ಥ. ನೋಡಿ, ಫಾ ಈ ಏನು ಕಂಕ್ಲು ಸ್ಟಿಚ್ ಇದೆಯೋ ಅಲ್ಲಿಂದ ನಾವು ಡೀಪ್ ಏನು ಇಟ್ಟಿದ್ದೀವಿ ಹತ್ತು ಇಂಚು, ಅವ್ರದ್ದು ಬಂದು ಚೆಸ್ಟ್ ಬಂದು ಹತ್ತು ಇಂಚ್ ಇರೋದು. ಹತ್ತು ಇಂಚ್ ಕರೆಕ್ಟಾಗಿ ಬಂತು ಅಂದರೆ ನಮ್ಮದು ಡ್ರಾಪ್ ಆಗಲ್ಲ ಅಂತ ಅರ್ಥ. ಅಂದರೆ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ, ಒಂಥರ ಟೈಟ್ ಆಗಲ್ಲ, ಎಲ್ಲೂ ರಿಂಕಲ್ಸ್ ಬರಲ್ಲ, ಆ ಥರ ಎಲ್ಲ ಹೇಳ್ತಾರೆ. ನಾನು ಯಾವತ್ತೂ ಅಳತೆ ಮಾಡ್ತಿರಲಿಲ್ಲ, ಈಗ ಮಾಡಿದಾಗ ಕರೆಕ್ಟಾಗಿ ಬರ್ತಾ ಇತ್ತದು. ಈಗ ಕಟ್ಟಿಂಗ್ ಮಾಡೋಣ ನಾವು. ಇಲ್ಲಿ ಏನು ಮಾಡಬೇಕು, ಒಂದು ಒಂದು ಕಾಲು ಇಂಚಷ್ಟು ಸ್ಲೋಪಾಗಿ ಕಟ್ ಮಾಡ್ಕೊಳ್ಳಿ ನೀವು. ಆವಾಗಷ್ಟೇ ನಮ್ಮದು ಶೋಲ್ಡರ್ದು ಕೂಡ್ಸ್ಕೊಂಬರ್ತೀವಲ್ಲ, ಅವಾಗ ನೀಟಾಗಿ ಸ್ಟಿಚಿಂಗ್ ಬರುತ್ತೆ. ಇದು ಬಂದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ನಾವು ಇದನ್ನು ಕೂಡ ಕಟ್ ಮಾಡೋಣ. ನೋಡಿ, ಮೇಲ್ಗಡೆ ಚಿಕ್ಕದಾಗೈತೆ, ಕೆಳಗಡೆ ದೊಡ್ಡದಾಗೈತೆ. ಇಲ್ಲಿ ಏನು ಡಾಟ್ ಹಿಡಿತೀವಿ ನಾವು, ಡಾಟ್ ಹಿಡಿದಾಗ ಇಲ್ಲಿ ನೋಡ್ಬೋದು, ಅಬ್ಸರ್ವ್ ಮಾಡಿ. ನಾನು ಈ ಡಾಟ್ ಹಿಡಿತಿದ್ದಂಗೆ ಏನು ಮಾಡುತ್ತೆ, ನೆಕ್ ಅಗಲ ಅಲ್ಲ ಆಟೋಮೆಟಿಕಲಿ ಹಿಂಗೆ ಆಗ್ಬಿಡುತ್ತೆ ಅದು. ಈ ಕಡೆನೂ ಅಷ್ಟೇ, ನಾವು ಡಾಟ್ ಹಿಡಿತಿದ್ದಂಗೆ ಈ ಕಡೆ ಎಷ್ಟು ಬೇಕೋ ಅಷ್ಟು ಅಗಲ ಆಗ್ಬಿಡುತ್ತದು. ನೀವೇನು ಮೇಲ್ ಚಿಕ್ಕದಾಯಿತು ತುಂಬ, ಇಲ್ಲಿ ದೊಡ್ಡದಾಯ್ತು ಆ ಥರ ಬೇಡ, ನೀಟಾಗಿ ಬಂದು ಈ ಥರ ಬರುತ್ತೆ, ಯು ಥರ ಬರುತ್ತೆ. ನಾವು ಇಲ್ಲಿವರೆಗೂ ಇಟ್ಕೊಳ್ಳಿ ನೀವು ಡೀಪು, ಯಾವುದೇ ಡ್ರಾಪ್ ಆಗಲ್ಲ ಮತ್ತು ಶೇಪು ಕೂಡ ಚೇಂಜ್ ಆಗಲ್ಲ. ಮೇಲೆ ಕಡಿಮೆ ತಗೊಂಡು ಕೆಳಗಡೆ ಜಾಸ್ತಿ ತೆಗೆದುಕೊಳೋದ್ರಿಂದ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದು ಬಂದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಾವೇನು ಮಾಡೋಣ, ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನು ಇಲ್ಲ ಇರೋದ್ರಿಂದ, ನಾರ್ಮಲ್ ಆಗಿರೋದ್ರಿಂದ ನಾನು ಟೂ ಆ್ಯಂಡ್ ಹಾಫ್ ಇಂಚನ್ನು ತೊಗೊತೀನಿ. ಹೆವಿ ಚೆಸ್ಟ್ ಆ ಥರ ಎಲ್ಲ ಇದ್ದಾಗ ಪ್ಲಸ್ ತ್ರೀ ಇಂಚಸ್ ಎಕ್ಸ್ಟ್ರಾವನ್ನು ತೊಗೊಬೇಕಾಗುತ್ತೆ ಬ್ಲೌಸ್ ಲೆಂತ್ಗಿಂತ. ಹದಿನಾಲ್ಕೂವರೆ ಇದೆ ನ ಇವ್ರದ್ದು ಬ್ಲೌಸ್ ಲೆಂತು, ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರೂವರೆ, ಹದಿನೇಳು, ಹದಿನೇಳು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತೀನಿ.
ಬ್ಯಾಕಲ್ಲಿ ಒಂದೂವರೆ ಇಂಚ್ ತಗೊಂಡಿದ್ದೆ, ಆದರೆ ಇಲ್ಲಿ ಟೂ ಆ್ಯಂಡ್ ಹಾಫ್ ಇಂಚನ್ನು ತೆಗೆದುಕೊತೀನಿ. ಫ್ರಂಟ್ ನೆಕ್ಕನ್ನು ಎರಡೂವರೆ ತಗೊತೀನಿ ಕಾಮನ್ ಆಗಿ, ಮತ್ತು ಮೂರುವರೆ ಶೋಲ್ಡರನ್ನು ಬ್ಯಾಕಲ್ಲೂ ತಗೊಂಡಿದ್ದೆ, ಇಲ್ಲೂ ಕೂಡ ಮೂರುವರೆ ಇಂಚಸನ್ನು ತಗೊಬೇಕು. ನಾವೇನಂದರೆ ನಾವು ನೀವು ಹೆಂಗೆ ಮ್ಯಾಚ್ ಮಾಡ್ತೀರಾ, ಇಲ್ಲಿ ಕಡಿಮೆ ತಗೊಂಡಿದ್ದು ಅಲ್ಲಿ ಕಡಿಮೆ ತಗೊಂಡಿದ್ದೀರಾ, ಇಲ್ಲಿ ಜ ನಾವೇನು ಶೋಲ್ಡ್ ಶೋಲ್ಡರ್ ಅಷ್ಟೇ ಮ್ಯಾಚ್ ಮಾಡಬೇಕಾಗಿರೋದು, ನೆಕ್ಕನ್ನೆಲ್ಲ ಮ್ಯಾಚ್ ಮಾಡಬೇಕಾಗಿರೋದು. ನಾವು ಏನು ಸೇರಿಸ್ತೀವಿ, ಶೋಲ್ಡರ್ ಶೋಲ್ಡರ್ ತಾನೇ ಫ್ರಂಟಿಂದು ಬ್ಯಾಕಿಂದು ಸೇರಿಸೋದು, ಈ ಥರ ಸೇರಿಸ್ತೀವಿ. ಇದನ್ನ ಇದನ್ನ ಕಟ್ಕೊಂಡು ನಮಗೆ ಈ ಆಟೋಮೆಟಿಕಲಿ ಆಗ್ಬಿಟ್ಟಿರುತ್ತೆ, ಅದು ಅಗ್ಲ ಆಗ್ಬಿಡುತ್ತೆ. ನೀವು ಅಷ್ಟು ಕಡಿಮೆ ತಗೊಂಡ್ರು ಅಗ್ಲ ಆಗುತ್ತದು, ನೀವೇನು ವರಿ ಮಾಡ್ಕೊಬೇಡಿ. ಮತ್ತು ಇಲ್ಲಿ ನಾನು ಒಂದು ಕಾಲು ಇಂಚ್ ಕಡಿಮೆ ತೊಗೊತೀನಿ. ಫ್ರಂಟಲ್ಲಿ ಆರು ಇಂಚ್ ತಗೊಂಡಿದ್ದೆ, ಇಲ್ಲಿ ಬಂದು ಐದು ಮುಕ್ಕಾಲು ತೊಗೊತೀನಿ. ಯಾಕಂದರೆ ಇಲ್ಲಿ ನಮ್ಗೆ ಯಾವುದೇ ಡಾಟ್ ಆ ಥರ ಏನೂ ಬರಲ್ಲ. ಬ್ಯಾ ಫ್ರಂಟಲ್ಲಾದರೆ ಒಂದು ಡಾಟ್ ಬರುತ್ತೆ, ಒಂದು ಸ್ವಲ್ಪ ಮೇಲಕ್ಕೆ ಹೋಗುತ್ತೆ. ಇದ್ರೊಳಗೆ ಹಂಗಲ್ಲ, ಯಾವುದೇ ಡಾಟ್ ಬರಲ್ಲ ಇರೋದ್ರಿಂದ ಒಂದು ಕಾಲು ಇಂಚ್ ಕಡಿಮೆ ತೊಗೊತೀನಿ ಡೌನಿಂಗನ್ನು, ಆರ್ಮೋಲ್ ಡೌನಿಂಗನ್ನು. ಇಲ್ಲಿಂದ ನಾನು ಬಂದು, ಸಾರಿ ಇದು ಫ್ರಂಟ್ ಅಲ್ವಾ, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಬೇಕು ನಾವು.
ಹ್ಮ್. ನಾನು ಹೇಳಮ್ಮ.
ಓಕೆ ಓಕೆ ತೊಂದರೆ, ನಾನು ಬ್ಯಾಕ್ ಅನ್ಕೊಂಡೆ. ಇಲ್ಲಿಂದ ಬಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಮುಕ್ಕಾಲು ಇಂಚ್ಗೆ ಕರೆಕ್ಟಾಗಿ ಇದು ಇದು ಬಂದು ಒಂದು ಇಂಚು, ಇದು ಮುಕ್ಕಾಲು ಇಂಚ್ಗೆ ನಾವೇನು ಈ ಥರ ಶೇಪ್ ಹಾಕ್ಕೊಂಡಿರ್ತೀವಿ, ಒಂದು ಮುಕ್ಕಾಲು ಇಂಚ್ಗೆ ಕರೆಕ್ಟಾಗಿ ಹಾಕ್ಕೊಳ್ಳಿ ನೀವು, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಮತ್ತು ಇವೆರಡರ ಮಧ್ಯೆ ಏನಿರುತ್ತೆ, ಇಲ್ಲಿ ಮಧ್ಯಕ್ಕೆ ನೀವು ಒಂದು ಲೈನ್ ಎಳ್ಕೊಂಡು ಒಂದು ಕಾಲು ಇಂಚು ಮತ್ತೆ ಒಳಗಡೆಗೆ ಒಂದು ಮಾರ್ಕನ್ನು ಹಾಕೊಬೇಕಾಗತ್ತೆ. ಈ ಮು ಈ ಲೈನ್ಸ್ಗಳನ್ನು ನಾವು ಸೇರಿಸ್ಕೊಬೇಕು. ಹಿಂಗೆ ಫ್ರಂಟಲ್ಲಿ ಹಿಂಗೆ ಬರಬೇಕು. ನೀವೇನಾದರೂ ಇದೆಲ್ಲ ಬಿಟ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರಲ್ಲ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚು ಮತ್ತೆ ಡೌನಿಂಗ್ ಆಯಿತು, ನಮ್ಗೆ ಕರೆಕ್ಟಾಗಿ ಅವಾಗ ಫಿನಿಶಿಂಗ್ ಅನ್ನೋದು ಬರುತ್ತೆ. ಚೆಸ್ಟ್ ಬಂದು ಹತ್ತು ಇಂಚ್ ಇರೋದು, ಹಾಫ್ ಇಂಚ್ ಜಾಸ್ತಿ ಮಾಡ್ತೀನಿ ನಾನು. ಕರೆಕ್ಟಾಗಿ ಹತ್ತಿದೆ, ನಾವು ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಂಡು ಎಕ್ಸ್ಟ್ರಾ ತೊಗೊಬೇಕು. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ತೊಗೊತೀವಿ, ಫ್ರಂಟಲ್ಲಿ ಹಾಫ್ ಇಂಚು ಜಾಸ್ತಿ ತೊಗೊತೀವಿ. ಮತ್ತು ಇವ್ರಿಗೆ ವಿ ಚೆಸ್ಟ್ ಆ ಥರ ಏನೂ ಇಲ್ಲ ಇರೋದ್ರಿಂದ ಎರಡು ಇಂಚ್ ಏನು ತೊಗೊತೀವಿ ಸಾಕಾಗುತ್ತಷ್ಟು. ಮಾರ್ಜಿನ್ಗೆ ಅಂದ್ಬಿಟ್ಟು ಟೂ ಇಂಚಸ್ ಸಾಕಾಗುತ್ತೆ. ಇಲ್ಲಿ ಬೆಡ್ ಪಟ್ಟಿ ಬಂದು ನಾನು ಮೂರುವರೆ ಇಂಚನ್ನು ತೊಗೊತಾ ಇದ್ದೀನಿ. ಮೂರುವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಮೂರು ಇಂಚಿದ್ರೆ ಸಾಕಾಗುತ್ತೆ. ನೋಡಿ, ಮೂರು ಇಂಚ್ಗೆ ಬಂದಿರುತ್ತೆ. ನಾನು ರೂಢಿ ಆಗಿರೋದ್ರಿಂದ ಹಂಗೆ ಹಾಕ್ಬಿಡ್ತೀನಿ. ನೀವು ಬೇಕು ಅಂದರೆ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ಮೂರುವರೆ, ಇಲ್ಲಿ ಮೂರು ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಳಿ.
ಇಲ್ಲಿ ನಾವು ಬ್ಯಾಕು ಮತ್ತು ಫ್ರಂಟನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಳತೆ ಬ್ಲೌಸ್ ಇಟ್ಕೊಂಡು ಎಷ್ಟಿದೆ ಅಂದ್ಬಿಟ್ಟು. ಇಲ್ಲಿ ಏನಿರುತ್ತೆ ಇಲ್ಲಿ ಅಳತೆ ಬ್ಲೌಸು ನಾವು ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡೋಣ. ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಹೋಗುತ್ತೆ. ನಾವು ಮಿನಿಮಮ್ ಒಂದೂವರೆ ಇಂಚನ್ನು ಲೆಸ್ ಮಾಡಿದ್ರೆ ಎಷ್ಟಿರುತ್ತೆ ಅದು ಕರೆಕ್ಟ್ ಅಳತೆ. ಹಿಂಗೆ ನೋಡ್ಕೊಳ್ಳಿ ಫಸ್ಟು. ಇಲ್ಲಿಂದ ನಮ್ಗೆ ಇಲ್ಲಿದೆ, ಈಗ ನೋಡೋಣ ಎಲ್ಲಿ ಇಲ್ಲಿ ಎಷ್ಟಿದೆ ಅಂತ. ಅಷ್ಟು ಹೋದರೆ ನಮ್ಮದು ಕರೆಕ್ಟಾಗಿ ನೋಡಿ ಒಂದೂವರೆ ಇಂಚು ಕರೆಕ್ಟಾಗೈತೆ. ಇಷ್ಟು ಬಂದು ನಮ್ಮದು ಮಾರ್ಜಿನ್ ಸ್ಟಿಚಿಂಗಿಗೆ ಹೋಗುತ್ತೆ. ಎಲ್ಲೆಲ್ಲಿ ಅಂದರೆ ನೋಡಿ ಇಲ್ಲಿ ಎರಡು, ಇಲ್ಲಿ ಸ್ಟಿಚಿಂಗು, ಇಲ್ಲಿ ಸ್ಟಿಚಿಂಗ್ ಮತ್ತು ಇಲ್ಲಿ ಸ್ಟಿಚಿಂಗ್ ಹೋಗಿ ಏನು ಉಳಿಯುತ್ತೆ ಇದು ಕರೆಕ್ಟಾಗೈತೆ. ನಾನು ಎಲ್ಲೂ ಕೂಡ ಟ್ರಿಮ್ ಮಾಡಲ್ಲ. ಏನು ಟ್ರಿಮ್ ಮಾಡಿದ್ರೆ ಮತ್ತೆ ತುಂಡ ಆಗ್ಬಿಡುತ್ತೆ ಸೈಡ್ ಸ್ಟಿಚ್ ಹಾಕೋದಕ್ಕೆ. ಇಲ್ಲಿ ಫ್ರಂಟ್ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ನಾನು ಸಿಕ್ಸ್ ಆ್ಯಂಡ್ ಹಾಫ್ಗೆ ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಇಲ್ಲೂ ಕೂಡ ಟೂ ಆ್ಯಂಡ್ ಹಾಫು ಏನು ಮೇಲ್ಗಡೆ ತಗೊಂಡಿದ್ದೋ ಸೇಮ್ ತೆಗೆದುಕೊಳ್ಳಿ. ಇಲ್ಲಿ ಯಾವುದು ಬ್ರಾಡ್ ಮಾಡೋ ಅಷ್ಟು ಇಲ್ಲ, ಫ್ರಂಟಲ್ಲಿ ಯಾವುದೇ ಬ್ರಾಡ್ ಮಾಡ್ಕೊಳೋ ಅಷ್ಟಿಲ್ಲ, ಸೇಮ್ ತೆಗೆದುಕೊಳ್ಳಿ. ಮತ್ತು ಇಲ್ಲೂ ಕೂಡ ಒಂದು ಯು ಶೇಪನ್ನು ಕೊಟ್ಕೊಳ್ಳಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲೂ ಒಂದು ಒಂದು ಕಾಲು ಇಂಚು, ತುಂಬ ಅಲ್ಲ, ಒಂದು ಕಾಲು ಇಂಚಷ್ಟು ಒಂದು ಸ್ವಲ್ಪ ಸ್ಲೋಪ್ ಕೊಟ್ಕೊಳ್ಳಿ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಇವೆರಡರ ಮಧ್ಯ ಇದೇನಿರುತ್ತೆ, ಇದು ಮಧ್ಯೆ ಟೇಪನ್ನು ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಇದು ಕೂಡ ಮೂರು ಇಂಚು ಇರಬೇಕಷ್ಟೆ. ಏನು ಈ ಡಾಟ್ ಹಿಡಿತೀವಿ ಇದು ಕೂಡ ಮೂರು ಇಂಚ್ ಅಷ್ಟೇ ಇರಲಿ. ಈ ಕಡೆ ಸೈಡ್ಗೆ ಒಂದು ಕಾಲು ಇಂಚು, ಈ ಕಡೆ ಸೈಡ್ಗೆ ಒಂದು ಕಾಲು ಇಂಚು, ಟೋಟಲ್ ಆಗಿ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಅಷ್ಟು ನಮ್ಮದು ಡಾಟ್ ಪಾಯಿಂಟ್ ಅನ್ನೋದು ಬರಬೇಕು. ಇದು ಮೂರು ಇಂಚ್ಗಿಂತ ಜಾಸ್ತಿ ಮುಂದಕ್ಕೆ ಬರಬಾರ್ದು, ಈ ಕಡೆ ಮುಂದಕ್ಕೆ ಬರಬಾರ್ದು. ಇವ್ರದ್ದು ಅಪ್ ಇದ್ರದ್ದು ಅಪೆಕ್ಸ್ ಪಾಯಿಂಟ್ ಅಂತ ಅಂದರೆ ನೋಡ್ಕೊಳ್ಳೋಣ. ಇಲ್ಲಿ ಬಂದು ಅಪೆಕ್ಸ್ ಪಾಯಿಂಟ್ ಇವ್ರದ್ದು ನೋಡಿ, ಇಲ್ಲಿ ನೋಡಿ ಇಲ್ಲಿಗೆ ಬರುತ್ತೆ ನಮ್ಮ ಇವ್ರದ್ದು ಅಪೆಕ್ಸ್ ಪಾಯಿಂಟು. ನಮ್ಮ ಏನು ಡಾಟ್ಗಳಿರುತ್ತೆ, ಈ ಡಾಟು, ಈ ಡಾಟು ಮತ್ತು ಈ ಡಾಟು ಮಧ್ಯದಲ್ಲಿರುತ್ತೆ. ಅದನ್ನು ಅಳತೆ ಮಾಡ್ಕೊಳ್ಳೋಣ. ಸಾಮಾನ್ಯ ಇವ್ರದ್ದು ನನ್ನ ಪ್ರಕಾರ ಒಂಬತ್ತೂವರೆ ಅಷ್ಟಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಒಂಬತ್ತುವರೆ ರೆಡಿ ಬಂದು ಒಂಬತ್ತು ಒಂಬತ್ತು ಇಂಚು, ಸಾರಿ ಒಂಬತ್ತು ಇಂಚ್ಗೈತೆ ಶೋ ಇಲ್ಲಿ ಒಂಬತ್ತುವರೆನೆ ಒಂಬತ್ತುವರೆಗಿದೆ. ಇಲ್ಲಿ ನಾನು ಹತ್ತು ಇಂಚಿಗೆ ಮಾಡ್ತೀನಿ, ಯಾಕಂದರೆ ಅಲ್ಲಿ ಸ್ಟಿಚ್ ಆದಮೇಲೆ ಒಂಬತ್ತುವರೆಗೆ ಬಂದಿದೆ. ಹತ್ತು ಇಂಚ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕೊತೀನಿ. ಇದು ಬಂದು ಅವರ ಅಪೆಕ್ಸ್ ಪಾಯಿಂಟ್ ಕರೆಕ್ಟಾಗಿ ಅಂದರೆ ನಿಪ್ಪಲ್ ಪಾಯಿಂಟ್ ಅಂತೀವಿ, ಅಪೆಕ್ಸ್ ಪಾಯಿಂಟ್ ಅಂತೀವಿ. ಈ ಪಾಯಿಂಟ್ ಹತ್ರ ನಾವು ಯಾವುದನ್ನು ಕೂಡ ಈ ಪಾಯಿಂಟಿಂದ ಒಂದೂವರೆ ಇಂಚು ವ್ಯತ್ಯಾಸ ಇರಬೇಕು, ಪ್ರತಿಯೊಂದು ಡಾಟ್ ಪಾಯಿಂಟ್ಗೂ ಅಷ್ಟಿರಬೇಕು. ಇಲ್ಲಿಂದ ನಾನು ಒಂದು ಈ ಥರ ಡಾಟನ್ನು ಎಳಿತೀನಿ ಕಂಕ್ಳಿಗೆ, ಮತ್ತು ಇಲ್ಲಿಂದ ಒಂದು ಹಾಫ್ ಇ ಒಂದು ಟೋಟಲ್ ಆಗಿ ಒಂದು ಮುಕ್ಕಾಲು ಇಂಚಷ್ಟು ಈ ಡಾಟಿಗೆ ಮಾಡ್ಕೊಳ್ಳಿ. ಇದು ಅಷ್ಟೇ ಒಂದು ಮೂರು ಇಂಚು ಮೂರುವರೆ ಇಂಚಿಂದ ಬರಂಗಿಲ್ಲ, ಕೆಳಗಡೆ ಮೂರುವರೆ ಇಂಚ್ ಐತೆ, ಮೂರುವರೆ ಇಂಚಿಂದ ಕೆಳಗಡೆ ಯಾವುದೇ ಕಾರಣಕ್ಕೂ ಬರಬಾರ್ದು.
ಮತ್ತು ಇಲ್ಲಿಂದ ಮೂರು ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಫಾರ್ಟಿ ಎದೆ ಸುತ್ತಳತೆಗೆಲ್ಲ ಮೂರು ಇಂಚನ್ನು ಏನು ಫಸ್ಟ್ ಡಾಟ್ ಪಾಯಿಂಟ್ ಹಿಡಿತೀವಿ ಅದನ್ನು ಹಾಕ್ಕೊಳ್ಳಿ. ಮತ್ತು ಇಲ್ಲಿಂದ ಒಂದು ಮೂರು ಇಂಚ್ಗೆ ಒಂದು ಪಾಯಿಂಟನ್ನು ಹಾಕ್ಕೊತಾ ಇದ್ದೀನಿ. ಮಧ್ಯಕ್ಕೆ ಒಂದೂವರೆಗೆ ಒಂದು ಹಾಕ್ಕೊಂಡು ಇದು ಕೂಡ ಎರಡು ಮುಕ್ಕಾಲು ಅಥವಾ ಮೂರು ಇಂಚ್ ಒಳಗಡೆ ನಿಮ್ಮದು ಇರಬೇಕು. ನಾನಿಲ್ಲಿ ಎರಡು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವೆಲ್ಲ ಡಾಟ್ ಪಾಯಿಂಟ್ಗಳ ಮಧ್ಯೆ ಇರಬೇಕು. ಏನು ನಮ್ಮ ಅಪೆಕ್ಸ್ ಪಾಯಿಂಟ್ ಅಂತೀವಿ ಇದು. ಮತ್ತು ಅಳತೆ ಬ್ಲೌಸಲ್ಲಿ ಈಗ ನಾನು ಆಲ್ರೆಡಿ ಅಳತೆ ಹಾಕ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದ್ಸಲ ಚೆಕ್ ಮಾಡೋಣ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ಏನು ಈ ಪಾಯಿಂಟ್ ಇದೆ, ಈ ಸ್ಟಿಚ್ ಮಾರ್ಕ್ ಬಂದು ಇದು. ಈಗ ನೋಡೋಣ ಆಯ್ತಾ ಕರೆಕ್ಟಾಗಿ ಶೋಲ್ಡರ್ ಸ್ಟಿಚ್ಚಿಂದ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಹಿಂಗೆ ಇಟ್ಕೊಳ್ಳಿ. ಈ ಪಾಯಿಂಟ್ ಏನಿದೆ ಅಂದರೆ ನಾವು ಡಾಟ್ ಹಿಡಿದಿರ್ತೀವಲ್ಲ, ಈ ಡಾಟು, ಈ ಡಾಟಿನ ಸೆಂಟ್ರಲ್ಲಿ ನಾವು ನೋಡ್ಕೊಳ್ಳೋಣ. ಈಗ ಬಂದು ಇದು ಬಂದು ಹದಿಮೂರು ಇಂಚಿದೆ. ಇದಕ್ಕೆ ನಾವು ಒಂದು ಇಂಚನ್ನು ಆಡ್ ಮಾಡಬೇಕು, ಹದಿನಾಲ್ಕು ಇಂಚು. ನಾನೀಗ ಏನು ಮಾರ್ಕ್ ಮಾಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಹದಿನಾಲ್ಕು ಇಂಚ್ ಇದೆಯಾ ಒಂದ್ಸಲ ಚೆಕ್ ಮಾಡೋಣ, ಐತಾ ಇಲ್ವಾ ಅಂತ ಗೊತ್ತಾಗುತ್ತೆ. ನೋಡು, ಕರೆಕ್ಟಾಗಿ ಹದಿನಾಲ್ಕು ಇಂಚ್ ಬಂದೈತೆ. ಅದು ಅಲ್ಲಿಗೆ ನಮ್ಗೆ ಹೋಗುತ್ತೆ, ಅದು ಡಾಟ್ಗೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಮತ್ತು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಹದಿಮೂ ಇಲ್ಲೂ ಹೋಗಿ ಇಲ್ಲೂ ಹೋಗಿ ನಮಗೆ ಅಲ್ಲಿ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಇಲ್ಲೂ ಹೋಗುತ್ತೆ ಇಲ್ಲೂ ಹೋಗುತ್ತೆ. ಅವಾಗ ಹದಿಮೂರು ಇಂಚ್ಗೆ ನಮಗೆ ರೆಡಿ ಬರುತ್ತೆ. ಇಷ್ಟೇ ಬ್ಲೌಸ್ ಕಟಿಂಗ್ ತುಂಬ ಹೆವಿಯಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಈಸಿಯಾಗಿ ಬ್ಲೌಸ್ ಕಟಿಂಗನ್ನು ನೀವು ಮಾಡ್ಕೊಬೋದು. ಮತ್ತು ಶೋಲ್ಡರ್ ಎಷ್ಟು ಕೊಟ್ಟಿರ್ತಾರೆ ಒಂದ್ಸಲ ನೋಡ್ಕೊಳ್ಳಿ. ಅವ್ರ ಅಳತೆ ಬ್ಲೌಸ್ನಲ್ಲಿ ಎಷ್ಟು, ಇದು ತುಂಬ ದೊಡ್ಡದೈತೆ, ಕೆಲವ್ರು ತುಂಬ ಚಿಕ್ಕದಿಟ್ಕೊತಾರೆ, ಕೆಲವ್ರು ತುಂಬ ದೊಡ್ಡದಿಟ್ಕೊತಾರೆ, ಅದನ್ನ ನೋಡ್ಕೊಬೇಕು ನಾವು. ಇಲ್ಲಿ ನಿಮ್ಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದರೆ ನೋಡಿ, ಇಲ್ಲಿ ಮೂರು ಇಂಚ್ ಐತೆ, ನಾನು ಮೂರುವರೆ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಮೂರುವರೆ ತಗೊಂಡಿದ್ದೀನಿ ನಾನು. ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಇಲ್ಲಿ ಹೋಗ್ಬಿಟ್ಟು ನಮಗೆ ರೆಡಿ ಮೂರು ಇಂಚ್ ಸಿಗುತ್ತೆ, ಅಥವಾ ಎರಡು ಮುಕ್ಕಾಲು ಸಿಗ್ಬೋದು. ಮೂರು ಇಂಚೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಎರಡು ಮುಕ್ಕಾಲಂತೂ ಸಿಗುತ್ತೆ. ನಾನು ಕಾಮನ್ನಾಗಿ ಮೂರು ಇಂಚ್ ತೊಗೊಂಡ್ರೆ ಎರಡೂವರೆ ನಮಗೆ ರೆಡಿ ಸಿಗುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಮೂರು ಇಂಚ್ ಐತೆ ಶೋಲ್ಡರ್ ಇವ್ರದ್ದು ರೆಡಿ. ನಾನು ಮೂರುವರೆ ತೊಗೊಂಡಿದ್ದೀನಿ, ಅಷ್ಟಕ್ಕೆ ಬರುತ್ತೆ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಹಿಂಗೆ ಒಳಗಡೆಗೆ ತಗೊಂಡೆ ನಾವು ಬ್ಲೌಸನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಫಿನಿಶಿಂಗ್ ಶೇಪ್ ಏನಿರುತ್ತೆ ನಮ್ಮದು ಕಂಕ್ಲದ ಈ ಥರ, ಅದು ಶೇಪ್ ಬರಲ್ಲ. ಮತ್ತು ನಾನು ಮಾರ್ಕ್ ಹಾಕಿದ್ದಿದ್ದು ಇಲ್ಲಿಗೆ, ಕಟಿಂಗ್ ಮಾಡಿದ್ದು ಇಲ್ಲಿಗೆ. ಹೆವಿ ಚೆಸ್ಟ್ ಇರೋರಿಗೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು ನಾವು. ಈ ಇವ್ರಿಗೆ ನಾರ್ಮಲ್ ಇರೋದ್ರಿಂದ ಅಷ್ಟೇ ತೊಗೊಂಡಿದ್ದೀನಿ. ಬ್ಲೌಸ್ ಲೆಂತನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಮತ್ತು ಇಲ್ಲೂ ಕೂಡ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಇಲ್ಲೂ ಕೂಡ ಇನ್ನೊಂದು ಸ್ವಲ್ಪ ಜಾಸ್ತಿ ಡಾಟನ್ನು ಹಿಡಿಬೇಕಾಗತ್ತೆ ಅವ್ರಿಗೆ.
ನಿಮಗೆ ಬೇಕು ಅಂದ್ರೆ ನೋಡಿ, ನೆಕ್ ಈ ಥರ ಬಂತು, ಆರ್ಮೋಲೆಲ್ಲ. ಇಲ್ಲಿ ಏನು ಮಾಡಬೇಕು ಅಂದರೆ, ನಾವು ಹಾಫ್ ಇಂಚ್ ಇದೇನು ಮಾಡಿದ್ದೀವಿ, ಈ ಥರ ನೀಟಾಗಿ ಡಾಟ್ ಹಿಡಿದಾಗ ಕರೆಕ್ಟಾಗಿ ನಮ್ಗೆ ಈ ಥರ ಶೇಪ್ ಬಂದರೆ ನೀಟಾಗಿ ಬಂದೈತೆ ನಮ್ದು ಆರ್ಮೋಲು ಅಂತ ಅರ್ಥ. ಡಾಟ್ ಹಿಡಿಬೇಕಾದ್ರೂ ಅಷ್ಟೇ, ತುಂಬ ಈ ಕಡೆಗೆಲ್ಲ ಬಂದು ಕೆಲವ್ರು ಇಲ್ಲಿಗೆ ಹಿಡಿದಿರ್ತಾರೆ, ಅಲ್ಲಿಗೆಲ್ಲ ನಾವು ಡಾಟ್ ಹಿಡಿಬಾರ್ದು, ಇಲ್ಲಿಗೆ ಹಿಡಿಬೇಕು. ಈ ಕಂಕ್ಳು ಸೆಂಟರ್ ಏನಿರುತ್ತೆ ನೀಟಾಗಿ ಈ ಥರ ಹಿಡಿದಾಗ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ನಮ್ಮದು ಡಾಟ್ ಇಲ್ಲಿಂದ ಮೂರು ಇಂಚ್ ಹಿಡಿದಾಗ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ನೀವೇನಾದ್ರು ತುಂಬ ಇಲ್ಲಿಗೆ ಹಿಡಿದ್ಬಿಟ್ರೆ ಇದೇನಿದೆ ಈ ಪಾಯಿಂಟು ತುಂಬ ಕಡಿಮೆ ಆಗಿಬಿಟ್ಟು ಮತ್ತು ಒಂದು ಲೈನ್ಸ್ಗಳು ಕ್ರಿಯೇಟ್ ಆಗಿಬಿಡ್ತಾವೆ ಅಲ್ಲಿ. ಇಷ್ಟೇ ಇದ್ರ ಕಟ್ಟಿಂಗ್, ಬ್ಲೌಸ್ ಕಟ್ಟಿಂಗ್ ಇಷ್ಟೇ ಇರುತ್ತೆ. ಇದು ಮೇಯ್ನ್ ಫ್ಯಾಬ್ರಿಕ್ ಏನಿದೆ ಅದನ್ನ ಇಟ್ಕೊಂಡು ಇವೆಲ್ಲ ಆರಾಮಾಗಿ ಕಟ್ ಮಾಡ್ಕೊಬೋದು. ಇದು ಬಂದು ಮೇಯ್ನ್ ಬ್ಲೌಸ್ ಪೀಸು. ಈ ಏನು ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಇಟ್ಬಿಟ್ಟು ಈ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಳ್ಳಿ. Thank you friends.